ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಮಗೆ ಕ್ಯಾಲ್ಸಿಯಂ ಕೊರತೆ ಇದ್ದಾಗ ನಾವು ಈ ಥರ ಮಾಡ್ಕೊಂಡು ಕುಡಿದ್ರೆ ನಮಗೆ ಕ್ಯಾಲ್ಸಿಯಮ್ಮು ಹೆಚ್ಚಾಗುತ್ತೆ, ಮತ್ತು ಮೂಳೆಗಳು, ಬ್ಯಾಕ್ ಪೇನು ಈ ಥರ ಎಲ್ಲ ನೋವೆಲ್ಲ ಕಡಿಮೆ ಆಗುತ್ತೆ. ಒಂದೆರಡು ಸ್ಪೂನು ಗಸಗಸೆ ತಗೊಂಡಿದ್ದೀನಿ ನಾನು, ಒಂದೆರಡು ಸ್ಪೂನು ಎಳ್ಳು, ಸ್ವಲ್ಪ ಬಾದಾಮಿ ತಗೊಂಡಿದ್ದೀನಿ. ಇದಿಷ್ಟನ್ನು ಇವಾಗ ನಾವು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಂಬರೋಣ. ಬಿಳಿ ಎಳ್ಳು ಏನಕ್ಕೆ ಹಾಕಬೇಕು ಅಂದರೆ ಇದರಲ್ಲಿ ಅಮಿನೋ ಆಸಿಡ್ ಅನ್ನೋ ಅಂಶ ಇರುತ್ತೆ, ನಮ್ಮ ಮೂಳೆಗಳನ್ನ ಗಟ್ಟಿ ಮಾಡುತ್ತೆ, ಮೂಳೆಗಳಿಗೆ ಸಂಬಂಧಪಟ್ಟಿರೋ ಎಲ್ಲ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತೆ. ನಮಗೆ ಹೆಚ್ಚಾಗಿ ಕಾಡೋ ಅಂಥ ನೋವು ಅಂದರೆ ಸೊಂಟ ನೋವು, ಮಂಡಿ ನೋವು ಮತ್ತು ಕುತ್ತಿಗೆ ನೋವು. ಇದ್ರ ಜೊತೆಗೆ ಕ್ಯಾಲ್ಸಿಯಂ ಕೊರತೆ ಇದ್ದರೆ ಬೇಗನೆ ಸರಿ ಹೋಗುತ್ತೆ. ಗಸಗಸೆ ಏನಕ್ಕೆ ಹಾಕ್ಬೇಕಪ್ಪ ಅಂದರೆ ಅದರಲ್ಲಿ ಪ್ರೋಟೀನ್, ಫೈಬರ್ ಇರುತ್ತೆ ಮತ್ತು ಡೈಜೆಷನ್ಗೆ ತುಂಬಾ ಒಳ್ಳೆಯದು, ಮೆಮೊರಿ ಪವರ್ಗೂ ತುಂಬಾ ಒಳ್ಳೆಯದು. ಮತ್ತು ಬಾದಾಮಿ, ಇದರಲ್ಲೂ ಕೂಡ ವಿಟಮಿನ್ ಡಿ ಹಾಗೂ ಫೈಬರ್ ಅಂಶ ಇರುತ್ತೆ. ಚಿಕ್ಕ ಮಕ್ಕಳಿಗೆ ಮೆಮೊರಿ ಪವರ್ಗೂ ತುಂಬಾ ಒಳ್ಳೆಯದು. ನೋಡಿ, ನಾನಿವಾಗ ಮಿಕ್ಸಿಗೆ ಹಾಕಿ ಎಲ್ಲ ರುಬ್ಕೊಂಡು ತಗೊಂಬಂದಿದ್ದೀನಿ. ತಗೊಂಬಂದಿರೋದನ್ನು ನಾವಿವಾಗ ಒಂದು ಬೌಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ. ಡೈಲಿ ನೀವು ಕಾಫಿ ಟೀ ಕುಡಿಯೋ ಬದಲಿಗೆ ಈ ಥರ ನಾವು ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಕಾಫಿ ಟೀ ಅಂದರೆ ನಮಗೆ ಗ್ಯಾಸ್ಟ್ರಿಕ್ಕು ಎಲ್ಲ ಆಗುತ್ತೆ. ಇದನ್ನು ಕುಡಿದ್ರೆ ನಮಗೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಈಗ ನಾವು ಇದನ್ನು ಯಾವುದ್ರಲ್ಲಿ ಹಾಕ್ಕೊಂಡು ಕುಡಿದ್ರೆ ಉತ್ತಮ ಅಂತ ತೋರಿಸ್ತೀನಿ ನೋಡಿ. ನಾನಿವಾಗ ಸ್ಟವ್ ಹಚ್ಚಿ ಒಂದು ಪಾತ್ರೆಯಲ್ಲಿ ಹಾಲು ಕಾಯಕ್ಕೆ ಇಡ್ತಿದ್ದೀನಿ. ಇದನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಕುಡಿಬೋದು, ಏನೇ ತೊಂದರೆ ಆಗೋದಿಲ್ಲ. ಇದು ಕುಡಿದ್ರೆ ತುಂಬ ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಹಾಲನ್ನ ನಾವು ಚೆನ್ನಾಗಿ ಕಾಯಿಸ್ಕೋಬೇಕು. ನಾವು ಸ್ಟವ್ ಮುಂದೆನೇ ನಿಂತು ನಿಂತು ಹಾಲನ್ನ ಚೆನ್ನಾಗಿ ಕಾಯಿಸ್ಕೋಬೇಕು. ಆ ಕಾಯ್ತಾ ಇರೋ ಅಂಥ ಹಾಲಿಗೆ ನಾವು ಇದನ್ನು 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ ನಾನು. ಚಿಕ್ಕ ಮಕ್ಕಳಾದರೆ 1 ಸ್ಪೂನ್ ಹಾಕಿದ್ರೂ ನಡೆಯುತ್ತೆ, ದೊಡ್ಡವರಿಗಾದರೆ 2 ಸ್ಪೂನ್ ಹಾಕೋಬಹುದು. ನೋಡಿ, ಅದನ್ನು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದಮೇಲೆ ನೀವು ಬೆಲ್ಲ ಆದರೂ ಹಾಕೋಬೋದು ಅಥವಾ ಸಕ್ಕರೆ ಆದರೂ ಹಾಕೋಬೋದು. ಅಂದರೆ ಕಲ್ಲು ಸಕ್ಕರೆ ಹಾಕಿದ್ರೆ ಉತ್ತಮ. ಕಲ್ಲು ಸಕ್ಕರೆ ತಂಪು ಕೂಡ ಹೌದು, ಕೆಂಪು ಕಲ್ಲು ಸಕ್ಕರೆನೇ ಹಾಕೋಬೇಕು. ಶುಗರ್ ಪೇಷೆಂಟ್ ಏನಾದರೂ ಇದನ್ನು ಕುಡಿಯೋದಾದರೆ ನೀವು ಬೆಲ್ಲ ಅಥವಾ ಕಲ್ಲು ಸಕ್ಕರೆ ಏನೂ ಹಾಕೋಬಾರ್ದು, ಹಾಗೇ ಕುಡಿಬೋದು. ನೋಡಿ, ಇವಾಗ ನಾನು ಕೆಂಪು ಕಲ್ಲು ಸಕ್ಕರೆನ ಪೌಡ್ರು ಮಾಡ್ಕೊಂಡು ತೊಗೊಬಂದಿದ್ದೀನಿ. ನಾನು 2 ಸ್ಪೂನು ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಇಷ್ಟ ಅಷ್ಟನ್ನು ಹಾಕ್ಕೊಂಡು ನೀವು ಕುಡಿಬೋದು. ನಾನು 2 ಸ್ಪೂನ್ ಹಾಕ್ತಾಯಿದ್ದೀನಿ. ಇಬ್ಬರು ಇರೋ ಕಾರಣ ನಾನು 2 ಸ್ಪೂನ್ ಹಾಕಿ ಅದರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಗ್ಯಾಸ್ ಆಫ್ ಮಾಡಿ ಆಮೇಲೆ ನೀವು ಕಲ್ಸಕ್ಕರೆ ಹಾಕೋಬೇಕು. ಗ್ಯಾಸು ಉರಿತಿದ್ದಂಗೆ ನೀವು ಹಾಲಲ್ಲಿ ಕಲ್ಸಕ್ಕರೆ ಹಾಕೋಬಾರ್ದು. ನೋಡಿ, ಇವಾಗ ಎಲ್ಲ ಆಯಿತು. ನಾನು ಒಂದು ಗ್ಲಾಸಿಗೆ ನಾನು ಹಾಕ್ತಾಯಿದ್ದೀನಿ ಹಾಲು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಶಕ್ತಿನೂ ಚೆನ್ನಾಗಿ ಬರುತ್ತೆ ಈ ಥರ ಮಾಡ್ಕೊಂಡು ಕುಡಿದ್ರೆ. ನನಗೆ ಮಂಡಿ ನೋವು, ಸೊಂಟ ನೋವು ತುಂಬ ಅಂದರೆ ತುಂಬಾ ಇದೆ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊಂಡು ಕುಡಿತಿರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.